ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಜೆಕರ್ಯನ ಗ್ರಂಥ ನಾಲ್ಕನೇ ಅಧ್ಯಾಯ ವಚನ ಏಳು. ಅಡ್ಡಿ ಅಡಚಣೆಗಳು ಬೆಟ್ಟದಂತಿದ್ದರು, ಅಡ್ಡಿ ಅಡಚಣೆಗಳು ಬೆಟ್ಟದಂತಿದ್ದರು ನೀನು ದೇವಾಲಯವನ್ನು ಕಟ್ಟುವೆ. ಅಂತ್ಯದಲ್ಲಿ ಕಲಶವನ್ನು ಸ್ಥಾಪಿಸುವಾಗ ಜನರು ಎಷ್ಟು ರಮ್ಯ, ಎಷ್ಟು ಸುಂದರ ಎಂದು ಉದ್ಗರಿಸುವರು. Praise the Lord. ಜೆಕರ್ಯ ಪ್ರವಾದ ಗ್ರಂಥ ನಾಲ್ಕನೇ ಅಧ್ಯಾಯ ವಚನ ಏಳು. ಈ ವಾಕ್ಯವನ್ನ ನಾನು ಮೊಬೈಲ್ ಟ್ರಾನ್ಸ್ಲೇಷನ್ ಅಲ್ಲಿ ನೋಡಿದಾಗ ಆ ವಾಕ್ಯದ ವಿವರಣೆ ಈ ರೀತಿ ಇತ್ತು. ಅದನ್ನು ಸ್ವಲ್ಪ ಓದೋಣ. ಇದರಲ್ಲಿ ಜೆಕರ್ಯ ನಾಲ್ಕು ಏಳರಲ್ಲಿ ಅಡ್ಡಿ ಅಡಚಣೆಗಳು ಬೆಟ್ಟದಂತಿದ್ದರೂ ನೀನು ದೇವಾಲಯವನ್ನ ಕಟ್ಟುವೆ, ಅಂತ್ಯದಲ್ಲಿ ಕಲಶವನ್ನ ಸ್ಥಾಪಿಸುವಾಗ ಜನರು ಓ ಎಷ್ಟು ರಮ್ಯ, ಎಷ್ಟು ಸುಂದರ ಎಂದು ಉದ್ಗರಿಸುವರು ಎಂಬುದಾಗಿ. ಆದರೆ ಮತ್ತೊಂದು ಟ್ರಾನ್ಸ್ಲೇಷನ್ ಅಲ್ಲಿ ನಾವು ನೋಡ್ತೇವೆ, ಓ ಮಹಾ ಬೆಟ್ಟವೇ ನೀನ್ ಯಾರು? ಅದ್ಭುತಕರವಾದ ವಾಕ್ಯ. ಓ ಮಹಾ ಬೆಟ್ಟವೇ ನೀನ್ ಯಾರು? ಜೆರುಬ್ಬಾಬೆಲನ ಮುಂದೆ ನೀನು ಬಯಲಾಗುವೆ. ಜೆರುಬ್ಬಾಬೆಲನು ದೇವರಿಂದ ಅಭಿಷೇಕಿಸಲ್ಪಟ್ಟಂತ ವ್ಯಕ್ತಿ. ದೇವರ ಆಲಯವನ್ನ ಕಟ್ಟುವುದಕ್ಕಾಗಿ, ದೇವರ ಆಲಯವನ್ನು ಪುನರ್ಸ್ಥಾಪಿಸುವುದಕ್ಕಾಗಿ ದೇವರು ಜೆರುಬ್ಬಾಬೆಲನನ್ನು ವಿಶೇಷವಾಗಿ ಅಭಿಷೇಕ ಮಾಡಿದ್ದರು. ಆದ ಕಾರಣ ಅವನ ಮುಂದೆ ಆ ದೇವರ ಆಲಯದ ದುರಸ್ತಿ ಕಾರ್ಯವನ್ನು ಮಾಡುವಾಗ, ದೇವರ ಆಲಯದ ಕಟ್ಟಡದ ಕೆಲಸವನ್ನ ಮಾಡಲು ಮುಂದಾದಾಗ ಅನೇಕ ಅಡ್ಡಿ ಅಡಚಣೆಗಳು ಅವನಿಗೆ ಎದುರಾದವು. ಅದಕ್ಕೆ ಓ ಮಹಾ ಬೆಟ್ಟವೇ ನೀನ್ ಯಾರು? ಜೆರುಬ್ಬಾಬೆಲನ ಮುಂದೆ ನೀನು ಬಯಲಾಗುವೆ. ಬಯಲಾಗುವೆ ಅಂದ್ರೆ ನೆಲಸಮವಾಗುವೆ. ಅದಕ್ಕೆ ಕೃಪೆಯೇ ಕೃಪೆಯೇ ಎಂದು ಜನ ಆರ್ಭಟಿಸುತ್ತಾ ಮುಖ್ಯ ಕಲ್ಲನ್ನು ಹೊರಗೆ ತರುವರು. ಜನರು ಆ ಆಲಯವನ್ನು ನೋಡುವಾಗ ಹೇಳುವ ಮಾತು ಕೃಪೆಯೇ ಕೃಪೆಯೇ, ಎಲ್ಲ ದೇವರ ಕೃಪೆಯೇ ಎಂದು ದೇವರ ಕೃಪೆಯನ್ನು ಹೊಗಳುವರು ಎಂಬುದಾಗಿ. ನಮ್ಮ ಬೈಬಲಲ್ಲಿದೆ, ಎಷ್ಟು ರಮ್ಯ ಎಷ್ಟು ಸುಂದರ ಎಂದು. ಎಷ್ಟು ರಮ್ಯ ಎಷ್ಟು ಸುಂದರ ಎಂದು ಹೇಳುವುದಕ್ಕಿಂತ ಮಿಗಿಲಾಗಿ ಕೃಪೆಯೇ ಕೃಪೆಯೇ, ಎಲ್ಲ ದೇವರ ಕೃಪೆಯೇ ಎಂಬುದಾಗಿ. ಕಾರಣ ಜೆಕರ್ಯ ನಾಲ್ಕು ಆರರಲ್ಲಿ ನಾವು ನೋಡುತ್ತೇವೆ, ಜೆರುಬ್ಬಾಬೆಲನಿಗೆ ಈ ಸಂದೇಶವನ್ನ ನೀನು ಕೊಡು. ಸರ್ವೇಶ್ವರನು ತನ್ನ ದೂತನ ಮುಖಾಂತರ ಜೆರುಬ್ಬಾಬೆಲನಿಗೆ ಒಂದು ಸಂದೇಶವನ್ನ ಕೊಟ್ಟು ಕಳುಹಿಸುತ್ತಾರೆ, ನಿನಗೆ ಜಯ ದೊರಕುವುದು, ಇವತ್ತು ಈ ಸಂದೇಶ ನಮ್ಮೊಬ್ಬೊಬ್ಬರಿಗೆ ದೇವರು ಈ ಜೀವಸ್ವರದ ಮೂಲಕ ನುಡಿತಾ ಇರೋದು. ನಮಗೆ ಈ ಸಂದೇಶವನ್ನು ಕಳುಹಿಸಿಕೊಳ್ಳು ಕೊಡುತ್ತಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡಿ ಈ ಸಂದೇಶವನ್ನು ನಮ್ಮ ಜೀವನದಲ್ಲಿ ಸ್ವೀಕರಿಸೋಣ. ನಿನಗೆ ಜಯ ದೊರಕುವುದು ನಿನ್ನ ಶಕ್ತಿ ಸಾಮರ್ಥ್ಯದಿಂದಲ್ಲ, ಸೇನಾ ಬಲದಿಂದಲೂ ಅಲ್ಲ, ನನ್ನ ಆತ್ಮರ ಶಕ್ತಿಯಿಂದ. ಆತ್ಮರ ಶಕ್ತಿಯಿಂದ ನಿನಗೆ ಜಯ ದೊರಕುವುದು. ಇದು ಸೇನಾಧೀಶ್ವರ ಸರ್ವೇಶ್ವರ ಸ್ವಾಮಿಯ ನುಡಿ. ಮುಂದಿನ ವಾಕ್ಯ ಹೇಳುತ್ತೆ, ಓ ಮಹಾ ಬೆಟ್ಟವೇ, ಬೆಟ್ಟದ ರೂಪದಲ್ಲಿ ಜೆರುಬ್ಬಾಬೆಲನಿಗೆ ಎದುರಾಗಿದ್ದ ಅಡ್ಡಿ ಅಡಚಣೆಗಳು, ಆತಂಕಗಳು ಎಷ್ಟೇ ಇದ್ದರೂ ಸಹ ಜೆರುಬ್ಬಾಬೆಲನು ದೇವರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿ. ಅಭಿಷೇಕಿಸಲ್ಪಟ್ಟ ವ್ಯಕ್ತಿಯ ಮುಂದೆ ಎಲ್ಲ ಬೆಟ್ಟ ಗುಡ್ಡಗಳು ಪುಡಿ ಪುಡಿಯಾಗುವು, ನೆಲ ಸಮತಟ್ಟಾಗುವುದು, ಅವನ ದಾರಿ ಸರಾಗವಾಗುವುದು. ಕಾರಣ ಅವನಲ್ಲಿ ಕಾರ್ಯ ಮಾಡುವ ಅಭಿಷೇಕ. ಜೆರುಬ್ಬಾಬೆಲನ ಮುಂದೆ ನೀನು ಬಯಲಾಗುವೆ. ಎಷ್ಟು ರಮ್ಯ, ಎಷ್ಟು ಸುಂದರ, ಎಲ್ಲ ಕೃಪೆಯೇ ಕೃಪೆಯೇ ಎಂದು ದೇವರ ನಾಮವನ್ನು ಹೊಗಳಿ ಕೊಂಡಾಡುವರು. ನೀನು ಕೈ ಹಾಕಿ ಪ್ರಾರಂಭ ಮಾಡಿದ ಈ ಕಟ್ಟಡಕ್ಕೆ ಅಸ್ತಿವಾರವನ್ನು ಹಾಕಿ ಪ್ರಾರಂಭ ಮಾಡಿದ ನೀನು ಈ ದೇವರ ಆಲಯವನ್ನು ಕಟ್ಟಿಯೇ ತೀರುವೆ. ನಿನ್ನ ಸ್ವಂತ ಶಕ್ತಿ ಬಲದಿಂದಲ್ಲ, ದೇವರ ಆತ್ಮರ ಶಕ್ತಿಯಿಂದ. ಆದ ಕಾರಣ ಇವತ್ತು ನಿಮ್ಮ ಜೀವಿತದಲ್ಲಿ ಜೆರುಬ್ಬಾಬೆಲನಿಗೆ ಎದುರಾದ ಬೆಟ್ಟದ ರೀತಿಯಲ್ಲಿ ಅನೇಕ ಅಡ್ಡಿ ಆತಂಕಗಳು, ಅಡಚಣೆಗಳು ಬಂದು ನಿಂತಿರಬಹುದು. ಮನೆ ಪ್ರಾರಂಭ ಮಾಡಿದ್ದೀವಿ, ಮನೆ ಕಟ್ಟಡ ಮಾಡ್ತಾ ಇದ್ದೀವಿ, ಆದ್ರೆ ಕಟ್ಟಡದ ಕೆಲಸ ಅರ್ಧದಲ್ಲಿ ನಿಂತು ಹೋಗಿದೆಯಲ್ಲ ಎಂದು, ಸಾಲಗಾರರು ಬಂದು ಸಾಲಕ್ಕಾಗಿ ಪೀಡಿಸುತ್ತಿದ್ದಾರಲ್ಲ ಎಂದು, ಈ ರೋಗದ ಸಮಸ್ಯೆ ಒಂದು ಬೆಟ್ಟದ ರೂಪದಲ್ಲಿ ನನಗೆ ಭಯ ಹುಟ್ಟಿಸುತ್ತಾ ಇದೆಯಲ್ಲ ಎಂದು ಭಯಪಡಬೇಡಿ. ಜೆರುಬ್ಬಾಬೆಲನ ಮುಂದೆ ಏ ಓ ಬೆಟ್ಟವೇ, ನೀನು ಎಷ್ಟು ಮಾತ್ರ. ಅದ್ಭುತಕರವಾದ ವಚನ. ಧೈರ್ಯವಾಗಿರಿ, ಧೈರ್ಯವಾಗಿರಿ. ಇದಕ್ಕೆ ಹೋಲಿಕೆಯಾಗುವಂತೆ ಮತ್ತೊಂದು ಘಟನೆ ನೆನಪಿಗೆ ಆಗುತ್ತದೆ. ಯೆಹೋಶುವನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ರಭಸವಾಗಿ ಹರಿದು ಬರುತ್ತಿದ್ದುವ ಜೋರ್ಡಾನ್ ನದಿ. ಮೊದಲು ಯೆಹೋಶುವನ ಜೊತೆ ಮೋಶೆ ಇದ್ದ. ಇಸ್ರಾಯೇಲ್ ಜನಾಂಗವನ್ನು ಮೋಶೆ ಮುನ್ನಡೆಸಿದ. ಮೋಶೆ ಕೆಂಪು ಸಮುದ್ರದ ಮುಂದೆ ನಿಂತಾಗ, ಕೋಲನ್ನು ಚಾಚಿದಾಗ, ಕೈಯನ್ನು ಚಾಚಿದಾಗ ಈ ಭಾಗವಾಗಿ ಒಣ ನೆಲ ಅವರಿಗೆ ದಾರಿ ಮಾಡಿಕೊಟ್ಟಿತು. ಈಗ ಮೋಶೆ ಜೊತೆಗಿಲ್ಲ, ಇಸ್ರಾಯೇಲ್ ಜನಾಂಗದವರು ಇದ್ದಾರೆ. ಯೆಹೋಶುವನು ಅವರ ಮುಂದಾಳತ್ವವನ್ನು ವಹಿಸಿದ್ದಾನೆ. ಒಂದೊಮ್ಮೆ ಅಲ್ಲಿ ಫೇಲ್ಯೂರ್ ಆದ್ರೆ ಜನ ಎಲ್ಲ ಯೆಹೋಶುವನನ್ನು ಕೊಂದು ಹಾಕುವಷ್ಟರ ಮಟ್ಟಿಗೆ ಕೋಪೋದ್ರಿಕ್ತರಾಗ್ತಿದ್ರು. ಆದರೆ ಯೆಹೋಶುವನು ಬಹುಶಃ ಆ ಜೋರ್ಡಾನ್ ನದಿಯ ಮುಂದೆ ನಿಂತು ಪ್ರಾರ್ಥನೆ ಮಾಡಿರಬಹುದು, ಮಾಡಿದ್ದಾರೆ. ಆ ಸಮಯದಲ್ಲಿ ಅವನ ಮನಸ್ಸಿನಲ್ಲಿ ಬಂದಂತ ಆಲೋಚನೆ, ಎಲೇ ಜೋರ್ಡಾನೆ, ನೀನು ನನ್ನ ಮುಂದೆ ಎಷ್ಟು ಮಾತ್ರ.
ನನ್ನ ನಾಯಕ ಯೆಹೋಶುವ ಮೋಶೆಯ ಮುಖಾಂತರ ಕೆಂಪು ಸಮುದ್ರವನ್ನೇ ಇಬ್ಬಾಗ ಮಾಡಿದ ದೇವರು ನಿನ್ನನ್ನು ಸಹ ಇಬ್ಬಾಗ ಮಾಡಿ ದಾರಿಯನ್ನು ಉಂಟು ಮಾಡಲು ಶಕ್ತರಾಗಿದ್ದಾರೆ ಎಂದು ಮುನ್ನಡೆಸಲ್ಪಟ್ಟರು. ಅದ್ಭುತಕರವಾದ ಅನುಭವ. ಈ ಡಿಸೆಂಬರ್ ತಿಂಗಳು ಒಂದು ಕ್ಷಣ ಕಾಲ ಹಿಂದಕ್ಕೆ ತಿರುಗಿ ನೋಡಿ. ಮೋಶೆಯ ಮೂಲಕ ಕೆಂಪು ಸಮುದ್ರವನ್ನ ಇಬ್ಬಾಗ ಮಾಡಿದ ದೇವರ ಅದ್ಭುತ ಕಾರ್ಯವನ್ನ ನೆನಪಿಗೆ ತಂದುಕೊಂಡು ಯೆಹೋಶುವನು ಧೈರ್ಯವಾಗಿ ಜೋರ್ಡಾನ್ ನದಿಗೆ ಆಜ್ಞೆ ಮಾಡಿದ. ಕಾಲಿಟ್ಟ ಕೂಡಲೇ ಅದು ಇಬ್ಬಾಗವಾಗಿ ಒಣನೆಲವನ್ನ ದಾರಿ ಮಾಡಿಕೊಟ್ಟಿತು. ಇವತ್ತು ಕಳೆದ ಜನವರಿಯಿಂದ ಡಿಸೆಂಬರ್ವರೆಗೆ ದೇವರು ನಮ್ಮ ಜೀವಿತದಲ್ಲಿ ಎಷ್ಟೋ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ರೋಗಗಳು, ಕಷ್ಟಗಳು, ಸಮಸ್ಯೆಗಳು, ಸಾಲಗಳು ನಮ್ಮನ್ನು ಮುಳುಗಿಸುತ್ತಿತ್ತು, ನಾಶ ಮಾಡುತ್ತಿತ್ತು. ಅವೆಲ್ಲವುಗಳಿಂದ ಬಿಡುಗಡೆ ಮಾಡಿ ಅವರ ಕಣ್ಮಣಿಯಂತೆ ಪೋಷಿಸಿ ಪರಾಂಬರಿಸಿದ ದೇವರು ಇನ್ನು ಮುಂದಕ್ಕೂ ನಮ್ಮೊಂದಿಗಿದ್ದು ಮುಂದೆ ಬರಲಿರುವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದ್ಭುತಕರವಾಗಿ ನಮ್ಮನ್ನು ಮುನ್ನಡೆಸಲು ಶಕ್ತರಾಗಿದ್ದಾರೆ. Praise the Lord. ಭಯಪಡಬೇಡಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಓ ಮಹಾ ಬೆಟ್ಟವೇ, ಜೆರುಬ್ಬಾಬೆಲನ ಮುಂದೆ ನೀನ್ಯಾರು? ದೇವರಿಂದ ಅಭಿಷೇಕಿಸಲ್ಪಟ್ಟ ಅಭಿಷಕ್ತನ ಮುಂದೆ ನೀನು ನೆಲಸಮವಾಗುವೆ. ನೀನು ಕೈ ಹಾಕಿದ ಕೆಲಸವನ್ನು ಮಾಡಿಯೇ ಮುಗಿಸುವೆ. ತಡವಾದರೂ ಕಾದಿರು, ಅದು ಮೋಸ ಮಾಡದು, ತಕ್ಕ ಸಮಯದಲ್ಲಿ ನೆರವೇರಿಯೇ ತೀರುವುದು. ನನ್ನಲ್ಲಿ ವಿಶ್ವಾಸವಿಟ್ಟವರನ್ನು ನಾಚಿಕೆ, ಲಜ್ಜೆಗೆ, ಅವಮಾನಕ್ಕೆ ಗುರಿಪಡಿಸುವುದಿಲ್ಲ ಎಂದು ನುಡಿದಿರುವ ಪ್ರಭು ಜೆರುಬ್ಬಾಬೆಲನ ಕೈಗಳನ್ನ ಬಲಪಡಿಸಿ ಅವನು ಕೈಗೊಂಡ ಕೆಲಸವನ್ನ ಪರಿಪೂರ್ಣವಾಗಿ ಯಶಸ್ವಿ ಮಾಡಿ, ಕೃಪೆಯೇ ಕೃಪೆಯೇ ಎಲ್ಲ ದೇವರ ಕೃಪೆ ಎಂದು ದೇವರಿಗೆ ಮಹಿಮೆ ಸಲ್ಲಿಸಿದ ರೀತಿಯಲ್ಲಿ ಇವರ ನಿಂತು ಹೋಗಿರುವ ಈ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಏನೆಲ್ಲ ಪ್ರಾರಂಭ ಮಾಡಿ ಮಧ್ಯದಲ್ಲಿ ಸ್ಟ್ರಕ್ ಆಗಿದೆಯೋ, ಫೇಲ್ಯೂರ್ ಆಗಿದೆಯೋ, ಮುಂದುವರಿಸಲು ಸಾಧ್ಯವಾಗದೆ ತತ್ತರಿಸಿ ಹೋಗಿದ್ದಾರೋ ಆ ಎಲ್ಲ ಅಡೆತಡೆಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಅವರ ದಾರಿ ಸರಾಗವಾಗಲಿ. ನಿನಗೆ ಜಯ ದೊರಕುವುದು ನಿನ್ನ ಸ್ವಂತ ಶಕ್ತಿ ಬಲದಿಂದಲ್ಲ, ಆತ್ಮರ ಬಲದಿಂದ. ಈ ವಾಕ್ಯವನ್ನ ನಾವು ವಿಶ್ವಾಸಿಸಿ ಆಮೇನ್ ಎಂದು ಹೇಳಿ ಆ ವಾಕ್ಯ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತೆ ದೇವರ ಎಲ್ಲ ಕೃಪೆಗಾಗಿ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.